ಹಾಂ ರೀ, ಯಾರು ಏನು ನಡೆಸಿದ್ರಿ, ಏನು ಮಾಡ್ತಾಯಿದ್ದೀರಿ? ಯಾರ್ಯಾರು ಡ್ಯೂಟಿ ಮೇಲಿದ್ದೀರಿ ನೈಟ್ ಶಿಫ್ಟಲ್ಲಿ? ನೈಟ್ ಶಿಫ್ಟಲ್ಲಿ ಇದ್ದೀರಾ ಯಾರು? ಕಮ್ಮಿಯಲ್ಲಿ ನೈಟ್ ಶಿಫ್ಟ್ ಮಾಡ್ತಾಯಿದ್ದೀರಾ? ನಮ್ಮ ಹತ್ರ ಲೈಟ್ ಇಲ್ಲರಿ ಅದಕ್ಕೆ. ಲ ಲ ಲ ಲ ಲ ಲ ಲ ಲ ಲ. Please like like me, like ಮಾಡ್ರಪ್ಪ ಎಲ್ಲರೂ. ಒಂದು ಒಗಟು ಹೇಳ್ತೀನಿ ನೋಡಿ. ಗಿರಿ ಗಿರಿ ತಿರುಗುತ್ತೆ, ಸುಸ್ತಾಗಿ ನೆಲಕ್ಕೆ ಬೀಳುತ್ತೆ. ಏನು ಹೇಳಿ? ಇದ್ರ ಉತ್ತರ ಹೇಳಿ. ಇನ್ನೊಂದು ಸರಿ ಹೇಳ್ತೀನಿ ಕೇಳಿ. ಗಿರಿ ಗಿರಿ ತಿರುಗುತ್ತೆ, ಸುಸ್ತಾಗಿ ಮಲಗುತ್ತೆ. ಇದ್ರ ಉತ್ತರ ಹೇಳಿ ಏನಂತ. ಕಮೆಂಟ್ ಮೂಲಕ ಉತ್ತರ ಕೊಡ್ರಿ ನನಗೆ. ಒಗಟಿನ ಉತ್ತರ ಬೇಕು ನನಗೆ. ಗಿರಿ ಗಿರಿ ತಿರುಗುತ್ತೆ, ಸುಸ್ತಾಗಿ ಮಲಗುತ್ತೆ, ಏನದು? ನಾಳೆ ಹತ್ತು ಗಂಟೆಗೆ ಹತ್ತು ಗಂಟೆಗೆ ನಾನು ಲೈವಲ್ಲಿ ಬರ್ತೀನಿ. ಒಗಟು ಫುಲ್ ಒಗಟಿನ ಬಗ್ಗೆ ಚರ್ಚೆ ಮಾಡೋದು. ಯಾರ್ಯಾರು ಜಾಯ್ನ್ ಆಯ್ತಾರೆ ನೋಡಿ. ಫುಲ್ ಒಗಟು ದಿನ ಹತ್ತು ಗಂಟೆಗೆ ಹೊಸ ಹೊಸ ಒಗಟುಗಳು ಕೇಳ್ಬೋದು. ಹತ್ತು ಗಂಟೆಗೆ ಬರ್ತೀನಿ ಲೈವ್. ನಾಳೆಯಿಂದ ಚಲೋ, ನಾಳೆಯಿಂದ ಚಾಲೂ ಮಾಡೋದೆ ನಾನು. ಅದು ಕರೆಂಟ್ ಬೇರೆ ಎಲ್ಲಿರಲಿ, ಹೊಲದಲ್ಲಿ ಇರ್ತೀವಿ ನಾವು.
ನಾಳೆಯಿಂದ ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ live ಒಗಟು, ಕನ್ನಡದಲ್ಲಿ ಒಗಟುಗಳು. ಈಗ ಆಲ್ರೆಡಿ ಒಂದು ಹೇಳಿದ್ದೀನಿ, ಉತ್ತರ ಕೊಡಿ ಇದಕ್ಕೆ. ಇನ್ನೊಂದು ಸರಿ ಹೇಳ್ತೀನಿ ನೋಡಿ ಒಗಟು. ಗಿರಿ ಗಿರಿ ತಿರುಗುತ್ತೆ, ಸುಸ್ತಾಗಿ ಮಲಗುತ್ತೆ. ಹೇಳ್ರಪ್ಪ, ಆನ್ಸರ್ ಹೇಳಿ. ಲೈಕ್ ಮಾಡಿ, ಹಂಗೆ ಮೇಲ್ಗಡೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ. ಕನ್ನಡದಲ್ಲಿ ಒಗಟು, ಒಗಟುಗಳು ಕೇಳ್ತೀರಾ? ನಾಳೆಯಿಂದ ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ live ಚಾಲ. ನಾಳೆಯಿಂದ ಜಾಯ್ನ್ ಆಗ್ಬೋದು. ಈಗ ನಾಳೆ ಉತ್ತರ ಕೊಡ್ರಿ. ಇನ್ನೊಂದು ಸರಿ ಹೇಳ್ತೀನಿ ನೋಡ್ರಿ ಒಗಟು, ನಾಳೆ ಉತ್ತರ ಕೊಡ್ರಿ ನನಗೆ. ಗಿರಿ ಗಿರಿ ತಿರುಗುತ್ತೆ, ಸುಸ್ತಾಗಿ ಮಲಗುತ್ತೆ. ಸರಿ, ನಿದ್ದೆ ಬರ್ತದೆ. ನಾಳೆಗೆ ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡ್ತೀನಿ ಕನ್ನಡದಲ್ಲಿ ಒಗಟುಗಳು. ನಾಳೆ ಸ್ಟಾರ್ಟ್ ಮಾಡ್ತೀನಿ. ಗುಡ್ ಮಾರ್ನಿಂಗ್, ಬಾಯ್ ರೀ. ನಮಸ್ಕಾರ ಎಲ್ಲರಿಗೂ ರೀ. Good morning, bye bye.